ನಾನು ನಿಮ್ಮನ್ನು ಹೆದರಿಸ್ತಾ ಇಲ್ಲ, ಆದರೆ ಎಲ್ಲ ಮೂಳೆ ನೋವು ಅಥವಾ ಊತ ನಾನು ನೆಗ್ಲೆಕ್ಟ್ ಮಾಡಬೇಡಿ, ಅದು ಸಾರ್ಕೋಮಾ ಕೂಡ ಇರಬಹುದು. ಜುಲೈ ಸಾರ್ಕೊಮಾ ಅವೇರ್ನೆಸ್ ಮಂತ್ ಅಂತ ಅಬ್ಸರ್ವ್ ಮಾಡ್ತೀವಿ. ಸಾರ್ಕೋಮಾ ಅಂದರೆ ಒಂಥರ ಕ್ಯಾನ್ಸರು, ಅದು ಮೂಳೆ ಒಳಗೆ ಮಾಂಸಖಂಡದಲ್ಲಿ ಬೆಳೆಯುತ್ತೆ. ಇದು ಮಾಮೂಲಾಗಿ ಚಿಕ್ಕ ಮಕ್ಕಳಿಗೆ, ಟೀನೇಜರ್ಸ್ ಅಂದರೆ 10ರಿಂದ 20 ವರ್ಷದ ಮಕ್ಕಳಿಗೆ ಆಗತ್ತೆ. ಆದರೆ ಇದು ಯಾರಿಗೆ ಬೇಕಾದ್ರೂ ಆಗ್ಬೋದು. ಸೊ ಯಾವುದೇ ಮಗುಗೆ ಅಥವಾ ದೊಡ್ಡವ್ರಿಗೆ ಮೂಳೆ ನೋವು ಅಥವಾ ಊತ 3 ವಾರಕ್ಕಿಂತ ಜಾಸ್ತಿ ಇದ್ದರೆ ಅದು ಸಾರ್ಕೋಮಾ ಆಗಿರಬಹುದು. ಅದನ್ನು ನೆಗ್ಲೆಕ್ಟ್ ಮಾಡಬೇಡಿ, ನಿಮ್ಮ ಮೂಳೆ ಡಾಕ್ಟರ್ಗೆ ಹೋಗಿ ತೋರಿಸಿ. ಸಾರ್ಕೋಮಾನ ಬೇಗ ಕಂಡು ಹಿಡಿದ್ರೆ ಅದಕ್ಕೆ ತುಂಬ ಒಳ್ಳೆಯ ಟ್ರೀಟ್ಮೆಂಟ್ ಇದೆ. ಈ ಸಾರ್ಕೋಮಾ ಟ್ರೀಟ್ಮೆಂಟು ತುಂಬ ಲೇಟಾಗಿ ಶುರು ಮಾಡಿದ್ರೆ ಇದರಿಂದ ಕೈ ಕಾಲು ಕೂಡ ಹೋಗಬಹುದು, ಜೀವಕ್ಕೂ ಅಪಾಯ ಆಗಬಹುದು. ನಾನು ಒಬ್ಬ ಸ್ಪೋರ್ಟ್ಸ್ ಇಂಜುರಿ ಸ್ಪೆಷಲಿಸ್ಟ್. ನಾನು ತುಂಬ ಚಿಕ್ಕ ಮಕ್ಕಳನ್ನ ನೋಡ್ತೀನಿ, ಈ ಜಾಯಿಂಟ್ ಪೇನು, ನೋವು ಅಂತ. ಈ ಸಾರ್ಕೋಮಾ ಕೂಡ 10ರಿಂದ 20 ವರ್ಷದ ಮಕ್ಕಳಿಗೆ ತುಂಬ ಸಾಮಾನ್ಯವಾಗಿ ಅಂಟ್ಕೊಳ್ಳುತ್ತೆ. ಸೊ ಅದರಿಂದ ನಮ್ಮ ಎಲ್ಲ ಯಂಗ್ಸ್ಟರ್ಸ್ 10ರಿಂದ 20 ವರ್ಷದವರು, ಆಮೇಲೆ ಅದರ ಮೇಲ್ಪಟ್ಟವರು ಕೂಡ ಮೂಳೆ ನೋವು, ಮಾಂಸದ ನೋವು ಅಥವಾ ಊತ ಇದ್ದರೆ 3 ವಾರಕ್ಕಿಂತ ಜಾಸ್ತಿ ನಿಮ್ಮ ಮೂಳೆ ಡಾಕ್ಟರ್ಗೆ ಹೋಗಿ ತೋರಿಸಿ. ಸಾರ್ಕೋಮಾ ಅವೇರ್ನೆಸ್ ಮಂತ್ ಜುಲೈನ ನಾವು ಸಕ್ಸಸ್ಫುಲ್ ಮಾಡೋಣ. ಎಲ್ಲರಿಗೂ ಕೂಡ ಈ ಸಾರ್ಕೋಮಾ ಬಗ್ಗೆ ತಿಳಿ ಹೇಳೋಣ. ಧನ್ಯವಾದಗಳು.